ಎಂದು ಹೇಳ.
ಈ ಪಂಚತತ್ವ ತಯಾರು ಮಾಡಿದವ ನಮ್ಮ ಅಪ್ಪದಾನ.
ನನ್ನ ಪರಮಾತ್ಮದಿಂದ ಆಗಿದ್ದೈತಿ.
ಈ ಪಂಚತತ್ವದಿಂದ ಶರೀರ ತಯಾರು ಮಾಡಿದವ ನಮ್ಮ ಅಪ್ಪದಾನ.
ಪರಮಾತ್ಮಲ್ಲ ಹೆಂಗ್ ಹೇಳ್ತಮ್ಮ?
ಹೆಂಗ್ ಮಾಡ್ಯಾನ? ಈ ಸ್ಥೂಲ ದೇಹದಾಗ ಮೂವತ್ತಾರು ತತ್ವ ತಯಾರು ಮಾಡ್ಯಾನ.
ಹೌದ್ರ?
ಸೂಕ್ಷ್ಮ ದೇಹದಾಗ ಹದಿನೇಳು ತತ್ವ ತಯಾರು ಮಾಡ್ಯಾನ.
ಮಾಡೋಣ.
ಕಾರಣ ದೇಹದಾಗ ಎಂಟು ತತ್ವ ತಯಾರು ಮಾಡ್ಯಾನ.
ಹೌದ್ರ?
ಮಹಾಕಾರಣ ದೇಹದಾಗ ಏನ್ ಮಾಡ್ಯಾನಪ್ಪ ಅಂದ್ರೆ ಶೂನ್ಯ ಆಕಾರ ಇಟ್ಟಾನ, ಶೂನ್ಯ ಆಕಾರ.
ಹೌದು ಹೌದ
ಇದು ಅಧ್ಯಾತ್ಮ ಪಂಚಕರ್ಣಿ ಅಂತ ಹೇಳ್ತಾರ ತಂಗಿ.
ಹೌದು.
ಇಲ್ಲಿ ಹೇಳ್ತಾರೆ ಕೇಳು, ಇಲ್ಲಿ ಹೆಂಗೈತೆ ಅಂದ್ರೆ ಯಾವಾರ, ಇಲ್ಲಿ ನನಗ ನಿನಗ ಹೆಂಗೈತೆ ಯಾವಾರ, ಇಲ್ಲಿ ಒಳಗೆ ಏನ್ ಮಾಡ್ಯಾನಪ್ಪ ಅಂದ್ರೆ ಜೀವ ತಯಾರಾಗಬೇಕಾದ್ರೆ ಹೆಂಗ ತಯಾರಾಗೈತೆ ಅಂತ ಕೇಳ್ತಾಳ ಕೇಳ.
ಮತ್ತೇನೈತ ಹೇಳ, ಹೇಳಪ್ಪ. ಹಾ ಹೇಳಪ್ಪ, ಬಿಡಬೇಡ ಇದನ್ನ.
ಈ ಪ್ರಾಣ ತಯಾರಾಗಬೇಕಾದ್ರೆ ಇದಕ್ಕೆ ಐದು ತತ್ವಗಳ ತಯಾರು ಮಾಡ್ಯಾನ.
ಹೆಂಗ ಹೆಂಗಪ್ಪ?
ಏನ್ ಮಾಡ್ಯಾನ?
ಹಾ
ಪ್ರಾಣ, ಅಪಾನ, ಉದಾನ, ಸರ್ವ ಸಮಾನ, ವ್ಯಾನ.
ಹಾ
ಇವು ಐದು ಕೂಡಿದಾಗ ಏನಾಗದ? ಪ್ರಾಣ ಉತ್ಪತ್ತಿ ಆಗ್ಯದ.
ಆಗಿತ್ಲ
ಈ ಇಪ್ಪತ್ತೈದು ತತ್ವ ಕೂಡಿಕೆ ಏನಾಗ್ಯದ? ಶರೀರ ತಯಾರಾಗ್ಯದ.
ಮಾಡ್ಯಾನ ಪರಮಾತ್ಮ.
ಇದನ್ನ ಎಲ್ಲಾ ತಯಾರು ಮಾಡಿ ಏನ್ ಮಾಡ್ಯಾನ ನಮ್ಮ ಅಪ್ಪ?
ಏನ್ ಮಾಡ್ಯಾನಪ್ಪ?
ಇದ್ರೊಳಗೆ ಜೀವ ಬಿಡ್ಬೇಕಲ್ಲ. ಇನ್ನು ಏನ ಜೀವ ತುಂಬಬೇಕಾದ್ರೆ ಏನ್ ಮಾಡಿದ?
ಹಾ, ಏನು ಜೀವ ತುಂಬಬೇಕಲ್ಲ, ಏನ್ ಮಾಡಿದ
ಇದಕ್ಕೆ ಏನ್ ಮಾಡಿದ ಪರಮಾತ್ಮ? ಏನ್ ಮಾಡಿದ? ಒಂಬತ್ತು ದ್ವಾರಗಳನ್ನು ತಯಾರು ಮಾಡಿದ.
ಈ ಗೋಡಿಗೆ?
ಏನ್ ಮಾಡಿದ? ಈ ಶರೀರಕ್ಕ, ಈ ಮಣಿಗೆ ಏನ್ ಮಾಡಿದ?
ಹೌದು,
ಒಂಬತ್ತು ಕಿಟಕಿಗಳನ್ನು ತಯಾರು ಮಾಡಿದ.
ಮಾಡಲ್ಲ.
ತಯಾರು ಮಾಡಿ ಏನ್ ಮಾಡಿದ?
ಹಾ
ಈ ಜೀವ ಬಿಡಬೇಕಾದ್ರ ಈ ನೆತ್ತಿಲೆ ಪುಟ ಸ್ಥಳದಿಂದ ಏನ್ ಮಾಡಿದ? ಜೀವವನ್ನು ಬಿಟ್ಟ.
ಹಾ, ಒಳಗೆ ಸೇರ್ತಲ್ಲ
ಇದು ಒಳಗೆ ಹೋಗಿ ಸೇರಿದಾಗ ಅವಾಗ ಏನಾಗಿ ಬಿಡಿತಪ್ಪ ಅಂದ್ರೆ ಈ ಶರೀರಕ್ಕೆ ಮಾತ್ರ ಒಂದ್ ಏನಾಯ್ತು?
ಅವಾಗ.
ಶೃಂಗಾರ ಆತು, ಸೌಭಾಗ್ಯ ಆತು, ಇದಕ್ಕೆ ವರ್ಣ ಬತ್ತು.
ಹಾ,
ಅವಾಗ ಇದಕ್ಕೆ ಸ್ಥೂಲ ಇದು ಹೆಂಗಪ್ಪ ಅಂತಂದ್ರ ಈ ಶರೀರಕ್ಕ ಒಳಗ ಜೀವಿ ಇದ್ರ ಮಾತ್ರ ಸಜೀವಿ ಅಂತ ಹೇಳ್ತಾರ.
ಹೆಂಗ? ಹೌದು
ಇದಕ್ಕೆ ಜೀವಿ ಇರ್ಲಿಲ್ಲಪ್ಪ ಅಂದ್ರೆ ಏನೋ ನಿರ್ಜೀವಿ ಅಂತ ಹೇಳ್ತಾರ.
ಹೌದು ಹೌದಪ್ಪ,
ಇದು ಜೀವನ ಹಂತದ ತಂಗಿ ಜಗತ್ತದೊಳಗೆ ದೊಡ್ಡದ ಬಾಳದ.
ಹೆಚ್ಚಿಂದ ಐತಮ್ಮ.
ಪರಮಾತ್ಮ ಅಂದ್ರ ದೊಡ್ಡವ ಬಾಳದಾನ.
ಹಾ
ಪರ ಪ್ಲಸ್ ಆತ್ಮ, ಪರ ಆತ್ಮ ಅಂದ್ರ ಪರಮಾತ್ಮ ಅಂದ್ರ ನೋಡುವ ಅವ ಹುಟ್ಟಿಲ್ಲ, ಸತ್ತಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ.
ಹಾ ಹಾ ಹಾ
ಒಂದು ದೇಹದಿಂದ ಇನ್ನೊಂದು ದೇಹ, ಇನ್ನೊಂದು ದೇಹದಿಂದ ಮತ್ತೊಂದು ದೇಹ.
ಹೌದು,
ಇಲ್ಲಿ ನಿನ್ನ ಶರೀರ ಹಂಗಿಲ್ಲ.
ಗಡಿಗೆ ತಯಾರು ಮಾಡಿ ಮಾಡಿ ಇಡ ಪರಮಾತ್ಮ.
ಇಲ್ಲಿ ಇನ್ನೊಬ್ರೊಳಗೆ ನಿಂದ ಅಡಕಾಗಕ್ ಬರಂಗಿಲ್ಲ.
ಹೌದಲ್ಲ?
ನಾನು ಜೀವ ಹೋಗಿ ಇನ್ನೊಂದ್ರಾಗ ಇನ್ನೊಂದ್ರಾಗ ಸೇರ್ತದ.
ಹೌದು
ಯಾಕಂದ್ರ ಜೀವ ಎಂದು ಸಾಯಂಗಿಲ್ಲ, ಹುಟ್ಟಂಗಿಲ್ಲ, ಜನನಿ ಇಲ್ಲ, ಮರಣ ಇಲ್ಲ.
ಹೌದಲ್ಲ?
ಇದು ಜೀವ ಅಂದ್ರೆ ಶ್ರೇಷ್ಠ ಅದ.
ಹೆಂಗ?
ಇನ್ನು ಪಂಚಕರ್ಣಿ ವಿಷಯ ಹೇಳ್ಬೇಕಾಗಿದೆ ಹೆಣ್ಮಗಳಿಗೆ.
ಏನಂತ ತಮ್ಮ
ಹೆಂಗ್ ಹೇಳ್ಬೇಕಾಗೈತೆ ಅಂದ್ರ ಮಾಸ್ತರ, ನಿರಾಕಾರ ಅಂದ್ರೆ ಹೆಂಗ?
ಹೇಳ್ತಮ್ಮ? ಹೆಂಗ
ಈ ಶರೀರದಾಗ ನಿನಗೆ ಹೇಳ್ತಾನೆ ಕೇಳ್ತಂಗಿ, ಇಲ್ಲಿ ಒಂದು ವರ್ಷಕ್ಕೆ ಎಷ್ಟು ದಿನಗಳು ಇರ್ತಾವು?
ಹೇಳ್ತಮ್ಮ? ಎಷ್ಟು ಇರ್ತಾವ?
ಒಂದು ವರ್ಷದಾಗ ಮೂರ್ನೂರ ಅರವತ್ತೈದು ದಿನಗಳು ಇರ್ತಾವು.
ಇರ್ತಾವಲ್ಲ.
ಮುನ್ನೂರ ಅರವತ್ತೈದು ದಿನಗಳಿದ್ದಾಗ ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಏನಾಗ್ತದ?
ಹ,
ಒಂದು ಹನಿ ರಕ್ತ ತಯಾರಾಗ್ತದ.
ರಕ್ತ ತಯಾರಾತ್ಲ,
ಮುನ್ನೂರ ಅರವತ್ತೈದು ಹನಿ ರಕ್ತ ಸುಟ್ಟಾಗ ಏನಾಗ್ತದ?
ಏನಾಗ್ತೈತಿ?
ಒಂದು ಬಿಂದು ತಯಾರಾಗ್ತದ. ಮುನ್ನೂರ ಅರವತ್ತೈದು ಬಿಂದು ಸುಟ್ಟಾಗ ಏನಾಗ್ತದ?
ಅವಾಗ ಏನಾಯ್ತು?
ಹುಡುಗ ಪಕ್ಕ ಚೈತನ್ಯಕ್ಕೆ ಬಂದ, ಚೈತನ್ಯ ಉತ್ಪನ್ನಿ ಆತು, ಪ್ರಾಯಕ್ಕೆ ಬಂದ, ಹರೇಕ್ ಬಂದ ಅಂತ ಹೇಳ್ತಾರ.
ಹೌದಲ್ಲ?
ಇದು ತಂಗಿ ಎಲ್ಲಾ ತಯಾರಾಗಬೇಕಾದ್ರ ಇಲ್ಲಿ ಒಟ್ಟು ನಮ್ಮ ಅಪ್ಪನ ತಕ ಗಂಡಿನ ಅವ್ರ ತಕ ತಯಾರಾಗ್ಯದ.
ಫ್ಯಾಕ್ಟ್ರಿ ನಮ್ಮಲ್ಲಿ ತಯಾರೈತಲ್ಲ.
ಮತ್ತ ನೀನು ನನಗಿಂತ ರಗಡ ಊಟ ಮಾಡಿ ರೊಟ್ಟಿ ತಿಂದಿ, ಅನ್ನ ತಿಂದಿ, ಬೋಗಾಣಿ ಸಾರು ಕುಡ್ದಿ, ಬೇಕಾದಟ್ಟು ಒಂದು ಹೆಡಿಗಟ್ಟಲೆ ರೊಟ್ಟಿ ತಿಂದಿ, ಮತ್ ನಿಮ್ಮ ಅವ್ವಣತಕ್ಕೆ ಯಾಕೆ ತಯಾರಾಗ್ಲಿಲ್ಲ ಇದು ಕಾಮ?
ಹೌದಾ? ತಿಂದು ತಿಂದು ಎಷ್ಟು ನೋಡು. ಬಿಂದು ಯಾಕೆ ತಯಾರಾಗ್ಲಿಲ್ಲ?
ನಿಮ್ಮ ಅವ್ವಣತಕ್ಕೆ ಯಾಕೆ ಉತ್ಪತ್ತಿ ಆಗ್ಲಿಲ್ಲ? ಚೈತನ್ಯ ಯಾಕೆ ಆಗ್ಲಿಲ್ಲ?
ಹೌದು ಹೌದಿಲ್ಲ, ಆಗುದಿಲ್ಲ ಅಲ್ಲಿ.
ಹೆಂಗ ಚೈತನ್ಯ ಆಗ್ತದ್ರಿ? ಚೈತನ್ಯ ಯಾಕಾಗಿಲ್ಲ ಮಾಸ್ತರ?
ಹಾ
ಈಕಿ ಒಳಗ ನಮ್ಮ ಅಪ್ಪ ಮಿಷನ್ ಇಟ್ಟಿಲ್ಲ ಅಲ್ಲಿ.
ಹಾ ಇಟ್ಟಿಲ್ಲ.
ಇಲ್ಲಿ ನಮ್ಮ ಅಪ್ಪ ಏನ್ ಮಾಡ್ಯಾನ ಅಂದ್ರ ಗಂಡಿನ ಏನ್ ಮಾಡ್ಯಾನಪ್ಪ ಅಂದ್ರ ಫ್ಯಾಕ್ಟ್ರಿಗಳ ತಯಾರು ಮಾಡ್ಯಾನ. ಫ್ಯಾಕ್ಟ್ರಿಗಳ ಇದ್ರ ಒಳಗ ತಯಾರಾಗುವ ಅಂತದ್ ನೋಡು, ಅಂಡಾಣ ಇದ್ರಾಗ ತಯಾರಾಗ್ತದ, ಪಿಂಡ ಇದ್ರಾಗ ತಯಾರಾಗ್ತದ, ಇಂದ್ರಿಯ ಇದ್ರಾಗ ತಯಾರಾಗ್ತದ, ಚೈತನ್ಯ ಇದ್ರಾಗ ತಯಾರಾಗ್ತದ, ರಕ್ತ ಎಲ್ಲ ಅದ್ರಾಗ ತಯಾರಾಗ್ತದ.
ಹೌದಲ್ಲ, ಹೌದು ಹೌದು, ಇಲ್ಲೇ ಇಲ್ಲ ಎಲ್ಲ.
ನೀ ಎಲ್ಲ ರಗಡ ದಮ್ಮದಿ, ದಾಡಿಸಿ ಐತಿ, ಮಾಂಸ ರಗಡ ಐತಿ, ರಕ್ತ ರಗಡ ಐತಿ, ಇದ್ರು ಸಹಿತ ತಂಗಿ ನಿನ್ನೊಳಗ ಕಾಮ ಉತ್ಪತ್ತಿ ಆಗಿಲ್ಲ, ಚೈತನ್ಯ ಆಗಿಲ್ಲ.
ಹಾ ಹಾ
ನೀ ಎದಕ್ಕೂ ಬಾತಿಕ್ ಬಾರದಂತ ಶರೀರದ ನಿಂದ ಹೆಣ್ಣಿಂದು.
ರಕ್ತರಿ ದಾನ ಮಾಡಿ ಇಬ್ರು ಕೂಡಿ
ಹಾ, ಯಾಕಂದ್ರ ನೋಡು ಇಲ್ಲಿ ಹೆಂಗೈತಿಪ್ಪ ಅಂತಂದ್ರಣ ಅವಾಗ ಏನಾಯ್ತು ಮಾಸ್ತರ, ಇಲ್ಲಿ ಹೋಗಿ ಕೆರಿಂದ ಗರ್ಭ ಕೊಡ್ಬೇಕಾದ್ರಣ ಪೈಲೆ ಪ್ರಥಮದಾಗ ಏನಾಗ್ತದಪ್ಪ ಅಂದ್ರ ಈ ಗಂಡಿನ ತಕ ಒಂದ ನೀರಿನ ಆಕಾರ, ಹಾಲಿನ ಆಕಾರ ಇರ್ತದ.
ಕರಗಲಿ. ಹಾ ಯಾಕಪ್ಪ ಏನಾಯ್ತು? ಹಾ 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 ಹೌದಲ್ಲ
ಇದೇನಾಗ್ತದಪ್ಪ ಅಂದ್ರ ಬಿಳಿ ಅನ್ನೋ ಅಂತದ ಒಂದು ನೀರಿನ ಆಕಾರ ಇರ್ತದ.
ಹೌದಲ್ಲ,
ಅವಾಗ ಗಂಡ ಹೆಂಡತಿ ಮಿಲನ ಮಾಡೋ ಸಂದರ್ಭದಾಗ, ಗಂಡ ಹೆಂಡತಿ ಕೂಟ ಕೂಡೋ ಸಂದರ್ಭದಾಗ ಒಂದ್ ರೇತು ಲಾಡಿ, ಒಂದು ಬ್ರಹ್ಮ ಲಾಡಿ ಅಂತೇಳಿ ಎರಡು ಲಾಡಿಗಳು ಇರ್ತಾವ.
ಅವಾಗ ಏನಾಗ್ತೈತಿ? ಹಾ ಹಾ ಎರಡು ಇರ್ತಾವ.
ಈ ಮಾನವನಲ್ಲಿ ಎಷ್ಟು ಲಾಡಿಗಳದಾವ?
ಎಷ್ಟು
ಎಪ್ಪತ್ತೆರಡು ಸಾವಿರ ಲಾಡಿಗಳದಾವ.
ಅದಾವ ಅದಾವ.
ಇದ್ರೊಳಗೆ ಎಪ್ಪತ್ತೆರಡು ಸಾವಿರ ಲಾಡಿಗಳದಾವ.
ಹಾ
ಇದು ಹೆಂಗಪ್ಪ ಅಂತಂದ್ರ ಇದ್ರೊಳಗ ಈ ಶರೀರದಾಗ ಸ್ಥೂಲ ದೇಹದಾಗ ಏನ್ ಮಾಡ್ಯಾನಂತಪ್ಪ ಅಂತಂದ್ರ ಇಪ್ಪತ್ತೈದು ತತ್ವದೊಳಗೆ ಏನ್ ಮಾಡ್ಯಾನ ಅಂದ್ರೆ ಎಂಟು ತತ್ವಗಳು ತಯಾರು ಮಾಡ್ಯಾನ.
ಹಾ ಹೌದು ಹೌದು,
ಆ ಎಂಟು ತತ್ವದೊಳಗ ಏನ್ ಮಾಡ್ಯಾನಪ್ಪ ಅಂದ್ರೆ ಒಂದೊಂದು ನಾಲ್ಕು ನಾಲ್ಕು ಭಾಗಗಳನ್ನು ಮಾಡಿಟ್ಟಾನ.
ಮಾಡಿಟ್ಟಲ್ಲ ಪರಮಾತ್ಮ.
ಅವಾಗ ಏನ್ ಮಾಡ್ತು?
ಏನಾಯ್ತು?
ಅವಾಗ ರೇತು ಲಾಡಿ ಮತ್ತು ಬ್ರಹ್ಮಲಾಡಿ ಅವಾಗ ಏನಾಗಿ ಬೀಳ್ತು?
ಹಾ
ಸ್ಖಲನ ಆದಾಗ ಬ್ರಹ್ಮಲಾಡಿ ಮುಖಾಂತರ ಹೋಗಿ ಕೇಳಿದ ಏನಾಗ್ತದ?
ಹಾ
ಹೋಗಿ ಕೇಳಿದ ಅಂಡಾಣವನ್ನು ಸೇರ್ತದ.
ಹಾ ಸೇರ್ತಲ್ಲ.
ಅವಾಗ ಹೋಗಿ ಕೇಳಿದ ಗರ್ಭಕೋಶದಾಗ ಬೀಳ್ಬೇಕಾದ್ರ ಮಾಸ್ತರ ಮೂರ್ ಹಣಿ ಮೂರ್ ಹಣಿ ಪ್ರಸರಣ ಆಗ್ತದ.
ಹಾ ಇಷ್ಟ
ಹೆಂಗಂದ್ರ ಮಾಸ್ತರ ಒಂದ ಪುರುಷ ಲಿಂಗ, ಒಂದ ಸ್ತ್ರೀಲಿಂಗ, ಒಂದು ನಪುಂಸಕ ಲಿಂಗ.
ಹಂಗಪ್ಪ. ಹಾ ಕರೆ.
ಇದ್ರೊಳಗೆ ಹೆಂಗಪ್ಪ ಅಂದ್ರ ಗಂಡಿನೊಳಗ ತಂಗಿ ಒಂದ ಪುಲ್ಲಿಂಗ ಬರ್ತದ, ಒಂದು ಸ್ತ್ರೀಲಿಂಗ ಬರ್ತದ, ಒಂದು ನಪುಂಸಕ ಲಿಂಗ ಬರ್ತದ.
ಹಾ ಮೂರು ದಿನದಿಂದ ಜಗತ್ತೇ ನಡೆದೈತಿ.
ಅಲ್ಲಿ ಹೋಗಿ ಕೇಂದ್ರ ಬ್ರಹ್ಮ ಕಮಲದೊಳಗ ಬೀಳ್ಬೇಕಾದ್ರಣ ಬರೇ ಒಂದೇ ಮಾತ್ರ ಹೋಗಿ ಬೀಳ್ತದ.
ಏನಾಗ್ತೈತಿ?
ಅಲ್ಲಿ ಹೋಗಿ ಒಂದ್ ಬಿತ್ತಪ್ಪ ಅಂದ್ರೆ ಉಳಿಕಿದೆಲ್ಲ ಏನಾಗ್ತದಪ್ಪ ಅಂತಂದ್ರ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಸತ್ತು ಹೋಗ್ತದ.
ಹೌದು ಹೌದು,
ಅಲ್ಲಿ ಚಲನ ಮರಣ ಆಗಂಗಿಲ್ಲ.
ಹೌದಲ್ಲ, ಏನಾಗ್ತದೆ?
ಅಲ್ಲಿ ನೋಡಿ ಏನಾಗ್ತದ, ಗಂಡ ಹೆಂಡತಿ ಕೂಟ ಕೂಡುವಾಗ ಗಂಡಿನ ತೂರ್ಯ ಹೆಚ್ಚಂದ್ರ ಗಂಡು ಉತ್ಪತ್ತಿ ಆಗ್ತದ, ಹೆಣ್ಣಿನ ತೂರ್ಯ ಹೆಚ್ಚಂದ್ರ ಹೆಣ್ಣು ಉತ್ಪತ್ತಿ ಆಗ್ತದ.
ಹೌದು, ಮತ್ತ
ಇದು ಅಲ್ಲಾರ್ದ ಮಾಸ್ತರ ಏನ್ ಅವಳಿ ಜವಳಿ ಹುಡ್ತಾವ, ಇದು ಅಲ್ಲಾರ್ದ ಹಿಜ್ರ್ಯಾಗಳು ಹುಡ್ತಾವ.
ಹೌದಲ್ಲ,
ಇಲ್ಲಿ ಹಿಜ್ರ್ಯಾ ಹುಟ್ಟಬೇಕಾದ್ರ ತಂಗಿ ಒಳಗದಾಗದ ಬೇರೆ ಅದ.
ಹೆಂಗ?
ಹಿಜ್ರ್ಯಾ ಹುಟ್ಟಬೇಕಾದ್ರೆ ಇಲ್ಲಿ ಶುಕ್ಲ ಮತ್ತು ಸೊನ್ನಿತ ಅಂತೇಳಿ ಕೇಳಿ ಎರಡು ಬರ್ತಾವ.
ಹಾ ಇಲ್ಲಿ ಎರಡು ಇರ್ತಾವ.
ಶುಕ್ಲ ಅಂದ್ರೆ ಗಂಡಿದಾತು, ಸೊನ್ನಿತ ಅಂದ್ರೆ ಹೆಣ್ಣಿಂದಾತು.
ಆಯ್ತಲ್ಲ.
ಇವ ಗಂಡ ಹೆಂಡತಿ ಮಿಲನವಾಗುವ ಸಂದರ್ಭದಾಗ ಎರಡು ಸಮತೂಕ ಆಯ್ತಪ್ಪ.
ಹಾ ಏನು ಹುಡ್ತೈತಿ?
ಎರಡು ಕಾಟ ಮಾಡುವ ಹೊತ್ತಾಗ ಸಮ ಆದಾಗ ಸಮತೂಕ ಆಯ್ತಂದ್ರ ಇಲ್ಲಿ ನೀನ್ ಹಿಂದೆ ಒಂದು ತಾಳ ಬಾರಿಸುದು, ಒಂದು ಸೂರ್ ಬಾರಿಸುದು ಅದಲ್ಲ, ಎಂತಾವ್ ಹಿಜ್ರ್ಯಾಗಳು ಉತ್ಪತ್ತಿ ಆಗ್ತಾವ ನಿನ್ನ ಶರೀರದಾಗ.
ಹೌದು, ಅದಲ್ಲ. ಆ ಗಡ್ಜೋರ್ಗಳ ಮತ್ತ
ತಂಗಿ, ಇದು ಅಲ್ಲಾರ್ದ ಏನ ಮತ್ತ ಅವಳಿ ಜವಳಿ ಉತ್ಪತ್ತಿ ಆಗ್ತಾವ.
ಹೆಂಗಪ್ಪ ಹೇಳ.
ಇಲ್ಲಿ ಎರಡು ಗಂಡರ ಹುಡ್ತಾವ, ಎರಡು ಹೆಣ್ಣರ ಹುಡ್ತಾವ.
ಹೌದು
ಇದು ಅಲ್ಲಾರ್ದ ಒಂದು ಹೆಣ್ಣ ಒಂದು ಗಂಡು ಹುಡ್ತದ.
ಹೌದ್ರ, ಯಾಕೆ ಅದ್ರ ಸಂಬಂಧ ಹೇಳ್ತಮ್ಮ.
ಇದು ಯಾಕೆ ಹುಡ್ತದ? ಎದರ ಸಲುವಾಗಿ ಹುಡ್ತದ? ಇಲ್ಲಿ ಮುಂದಿನ ಸಂದ್ರೆ ಇದನ್ನ ಮಾತ್ರ ನೀ ಬಿಡುಗಡೆ ಮಾಡ.
ಭಾಷಣ ಸಾಕಲ್ಲ. ಹಾ,
ಎಲ್ಲ ಬರೀ ನಾನ ಹೇಳಿದ್ರೆ ಇಕ್ಕೊಂದಿಟ್ಟು ಹೇಳ್ಬೇಕಲ್ಲ.
ಈ ರೊಕ್ಕ ಇಸ್ಕೊಂಡ್ ಮೊದಲು ಅವ್ನ ಕಡೆ.
ಹಾ ಬಾಣ,
ಹಾ, ಹತ್ತಕ್ಕೆ ಇಪ್ಪತ್ತ ನೀ ಹೇಳಿದ, ನೀನು ಇದ್ದೇ ಹೇಳಿದೆವ್ ನಾ.
ಭಾಷಣ ಸಾಕ ಹಾಡ
ಈಗ ನಿಮ್ ವಿಷಯಕ್ಕೆ ಬಿಡುಗಡೆ ಆಗೈತಿ, ಇಪ್ಪತ್ತು ರೂಪಾಯಿ ತೊಗೊಂಬಣಿ.
ಏ ಕೊಡಬೇಕ
ಹೇಳ.
ಏ ಮತ್ತೆ ಹೇಳಿಲ್ಲ, ಮತ್ತೆ ಎಲ್ಲಿ ಹೋಗಿದ್ದೀನಿ?
ಆಗಲೇ ಹೇಳಿದ್ರು ಹೊತ್ತಮ್ಮ,
ಹಾ,
ಇಲ್ಲಿ ತೊಂಬ, ಏನಮ್ಮ ಹೇಳ್ತಾನೆ ತೊಂಬ, ಇಪ್ಪತ್ತು ರೂಪಾಯಿ ತೊಗೊಂಬಣಿ.
ವಿಷಯ ಹೇಳಿಬಿಟ್ಟೆವಲ್ಲ, ತಗೊಂಬ ಇಲ್ಲಿ.
ಈಗ ಹತ್ತಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ಬೇಕಾದ್ರು.
ಕೊಟ್ಟಾಲ ಇಪ್ಪತ್ತು ರೂಪಾಯಿ.
ನಾ ಯಾಕೆ ಮ್ಯಾಲ ಮೋತಿ ಮಾಡೈತೆ ಅಂತ ಹೇಳಿದಿ, ಅದನ್ನ ಹೇಳೇವ
ಹಾ, ಯಾಕೆ ಅದನ್ನ ಯಾವ ಸರಾಪ್ ಸರಾಪರ ಕೊಟ್ರ ನಾಯಿನೇ ಯಾಕೆ ಇದು ಮಾಡ್ರ ಹೇಳ.
ಏ ಅದ ಬಾರು ಅಣ್ಣ ಹೇಳ್ತಾನೆ ಬಾರಲ್ಲ, ಎದ್ದ ಏನಮ್ಮ ಹೇಳ್ತಾನೆ ಬಾ, ನಿನಗೆ ಇಪ್ಪತ್ತು ರೂಪಾಯಿ ಕೊಡ್ಬಾ.
ಪ್ರಥಮದಲ್ಲಿ. ನೀವು ಎತ್ತರ ಬಾರ ರೊಕ್ಕ ತಗೊಂಡು. ಹೌದು,
ಎಷ್ಟು ಕೇಳ್ತಿಲ್ಲ ಅಷ್ಟು ಮನುಷ್ಯ ಜ್ಞಾನೋದಯ ಆಗ್ತದ, ಅಷ್ಟು ಹುಷಾರಾಗ್ತದ.
ಹಾ, ಹುಷಾರಾಗ್ತದಲ್ಲ
ಇಲ್ಲಿ ಹೆಂಗೈತೆ ಅಂದ್ರೆ ನಾವು ಅಣ್ಣ ಕೇಳುವಂತ ವಿಷಯ, ಪೈಲೆ ಪ್ರಥಮದಾಗ ನಾಯಿ ಎಲ್ಲಿ ಹುಡಿತು, ನಾಯಿ ತಯಾರು ಮಾಡಿದವ್ರು ಯಾರು, ಇದು ನಾಯಿ ಯಾಕಂದ್ರೆ ಮ್ಯಾಲ ಗೋಣ ಮಾಡಿ ಯಾಕೆ ಒದರ್ತೈತಿ, ಇದಕ್ಕೆ ಯಾರು ಶಾಪ ಆಗೈತೆ ಅಂತ ಕೇಳ್ತಾರ.
ಹೇಳ್ತಮ್ಮ. ಹಾ, ಯಾರು? ಹೌದು,
ಕರೆಕ್ಟ್ ಐತೆ ಹೌದು.
ಏ ಅವನು ಬರೋಬ್ಬರಿ ಇದ್ಲ.
ಮತ್ತ ನೀ ಕೇಳ್ಕೊತ ಹೋಗು, ರೊಕ್ಕ ತಗೊಂಡ ಇಟ್ಕೊಂಡು ಹೋಗ್ಕೊಳ್ಳೋ, ಹಂಗ ಹೇಳ್ಕೊತ ಹೋಗ್ತಾನ.
ನಾ ಹಂಗ ಬುಕ್ ಸೆಟ್ ಹೇಳ್ಕೊತ ನಾ ಹೋಗುನು.
ಇರ್ಲಿ, ಇಲ್ಲಿ ಹೆಂಗೈತೆ ಅಂದ್ರೆ ಅಣ್ಣ ಒಂದು ಮಾತು ಹೇಳ್ತಾನೆ ಕೇಳು.
ಹಾ, ಹೆಂಗ ಹೇಳಪ್ಪ?
ಪೈಲೆ ಪ್ರಥಮದಾಗ ಪುರಾಣದಾಗಿನ ವಿಷಯ ಅದ.
ಹಾ, ಪುರಾಣ
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಏನ್ ಮಾಡಿದ? ಗಂಡು ಗೊಂಬೆ ತಯಾರು ಮಾಡಿದ.
ಮಾಡಿದ್ರ ಅದಮ್ಮ.
ಗಂಡು ಗೊಂಬೆ ತಯಾರು ಮಾಡಿ ಏನ್ ಮಾಡಿದ? ಅದಕ್ಕೆ ಅದಮ ಅಂತ ಹೇಳಿಕೆ ನಾಮಕರಣ ಮಾಡಿದ.
ಹೌದಲ್ಲ,
ಆ ಅದಮನ ಎಡಕಿಣಿಯಲು ತೆಗೆದಕ್ಕೆ ಏನ್ ಮಾಡಿದ? ಹೆಣ್ಣು ಗೊಂಬೆ ತಯಾರು ಮಾಡಿದ.
ಐವತ್ತು ವರ್ಷ ಹಿಂದಾಗನೆ
ಅದಕ್ಕೆ ತಯಾರು ಮಾಡಿ ಏನ್ ಮಾಡಿದ? ಅದ್ರ ಹೆಸರು ಏನ್ ಮಾಡಿದ? ಅದಕ್ಕೆ ಹವಾ ಅಂತ ಹೇಳಿ ನಾಮಕರಣ ಮಾಡಿದ.
ಆ ಕುರಾನ್ ಒಳಗೆ ಹಿಡ್ಡರು.
ಎರಡೋ ಗೊಂಬೆ ತಯಾರು ಮಾಡಿ ಕೇಳಿ ಇಟ್ಟ.
ಹಾ,
ಇಟ್ಟಾಗ ಏನಾಗಿತ್ತು? ಇಬ್ಲೀಸ್ ಅನ್ನು ಅಂತ ದೇವ್ ಬಂದು ಕೆಡಿಸಿ ಹೋಗಿಬಿಡ್ತು.
ಹೌದು ಹೌದ.
ಇಬ್ಲೀಸ್ ಅನ್ನು ಅಂತ ದೇವ್ ಬಂದು ಕೆಡಿಸಿ ಹೋದಾಗ ಅವಾಗ ಪರಮಾತ್ಮಗೆ ಚಿಂತೆ ಬಿತ್ತು.
ಹಾ ಹಾ, ಏನ್ ಮಾಡ್ತಾನಪ್ಪ?
ಪರಮಾತ್ಮ ಏನು ವಿಚಾರ ಮಾಡ್ತಾನ?
ಹೌದು
ಅಲ್ಲ, ಸೃಷ್ಟಿ ನಿರ್ಮಾಣ ಮಾಡ್ಬೇಕಂದ್ರ ನಾ ತಯಾರು ಮಾಡಾಕತ್ತೀನಿ, ಮತ್ ಹಿಂಗಾಗಕತ್ತೈತಿ ಅಂದ್ರೆ ಇನ್ನು ದಗದ ಬ್ಯಾರೆ ಮಾಡ್ಬೇಕಂತ ನಾವು ಸಿ ಸಿ ಕ್ಯಾಮ್ರಾ ಕಂಡು ಹಿಡಿಬೇಕಂದ ನಾವು.
ಹೌದು ಹೌದಲ್ಲ, ಹೌದು.
ಪರಮಾತ್ಮ ಸಿ ಸಿ ಕ್ಯಾಮ್ರಾ ಕಂಡು ಹಿಡಿಬೇಕಂತ ತಿಳ್ಕೊಂಡು ಏನ್ ಮಾಡಿದ?
ಏನು ಮಾಡ್ತಾನ?
ಅವಾಗ ಏನ್ ಮಾಡಿದ? ತನ್ನ ಹೊಕ್ಕಳ ಒಳಗಿನ ಚೈತನ್ಯ ತೆಗದ.
ತೆಗೆದು
ತನ್ನ ಹೊಕ್ಕಳ ಒಳಗಿನ ಚೈತನ್ಯ ತೆಗೆದು ಏನ್ ಮಾಡಿದ? ಗಿದಮ್ಮ ಅಂತ ತಿಳ್ಕೊಂಡು ಗಂಡು ನಾಯಿ ತಯಾರು ಮಾಡಿದ.
ಪ್ರಥಮದಲ್ಲಿ ತಮ್ಮ ಕೇಳ್ಕೊ.
ಗಿದಮ್ಮ ಅಂತೇಳಿ ಗಂಡು ನಾಯಿ ತಯಾರು ಮಾಡಿ ಏನ ಬರ್ಲಿ ಹೆಂಗ ಬರ್ತೈತಿ ದೆವ್ವ ಅಂತ ಹೇಳಿಕೊಂಡು ಎರಡು ಹೆಣ್ಣು ಗೊಂಬೆ ಗಂಡು ಗೊಂಬೆ ತಯಾರು ಮಾಡಿ ಇಟ್ಟ.
ಹೌದು, ಹಾ,
ಎಟ್ಟು ಕೂಡ್ಲಿ ನಾವಾಗಿದ್ದು ದೆವ್ವ ಬರ್ಲಿಲ್ರಿ ಆ ಹೊತ್ನ್ಯಾಗ.
ಬರ್ಲಿಲ್ಲಲ್ಲ, ಯಾಕೆ ಬರ್ಲಿಲ್ಲ ಹೇಳಪ್ಪ?
ದೆವ್ವ ಯಾಕೆ ಬರ್ಲಿಲ್ಲ? ಇಲ್ಲಿ ಯಾಕೆ ನಾಯಿ ಮ್ಯಾಕ್ ಮಾಡಿ ಮಾಡಿ ಒದರ್ತೈತಿ ಅಂದ್ರ ಅಣ್ಣ, ಪರಮಾತ್ಮ ಏನ್ ಮಾಡಿದ?
ಹಾ,
ನಾಯಿ ನಾಲಿಗೆ ಮೇಲೆ ಓಂ ಅಂತ ಹೇಳ್ಕೊಂಡ್ ಅಕ್ಷರ ಬರದ.
ಬರ್ದಿಲ್ಲ.
ನಾಯಿ ನಾಲಿಗೆ ಮೇಲೆ ಓಂ ಅಂತ ಅಕ್ಷರ ಬರದ.
ಹೌದು,
ಬರದಕ್ಕೆ ನಾಯಿ ಕೌಲಕ್ಕಿಟ್ಟು ಗೊಂಬಿಗೆ ಗೊಂಬಿಗೆ ಇಟ್ಟ ಇಟ್ಟು ಕೂಡ್ಲಿ ನಮ್ಮ ಮಾಸ್ತರ ಇಲ್ಲಿ ನೋಡ್ರಿ, ನಾಯಿ ಕಣ್ಣಿಗೆ ದೆವ್ವ ಭೂತ ಪಿಸಾಚಿ ತುಡುಗರು ಮತ್ ಇದು ಅಲಾರ್ದ ಭೂಕಂಪ ಆಗೋದು ನಾಯಿಗೆ ಮಾತ್ರ ಗುರ್ತಾಗ್ತದ.
ಇಟ್ಟಲ್ಲ. ಹಾ, ಏ ಕಾಣಿಸ್ತೈತಿ ಕಣ್ಣಿಗೆ.
ಇದನ್ನ ಬಿಟ್ರೆ ಯಾರಿಗೂ ಗೊತ್ತಾಗಂಗಿಲ್ಲ.
ಹೌದು,
ಯಾಕಂದ್ರ ಅದರ ಸಲುವಾಗಿ ನಾಯಿ ಕಣ್ಣಿಗೆ ಒಂದು ಭೂತರಾಗ್ಲಿ, ಒಂದು ಪಿಸಾಚರಿ ಆಗ್ಲಿ, ಒಂದು ದೆವ್ವರಾಗ್ಲಿ ಕಣ್ಣಿಗೆ ಕಾಣ್ತಂದಾಗ ಏನ್ ಮಾಡ್ತದ ನಾಯಿ?
ಹಾ ಹಾ,
ಇದು ಏನ್ ಮಾಡ್ತದ?
ಹೋದ್ರಲ್ಲ.
ಮ್ಯಾಲ ಗೋಣ್ ಮಾಡಿ ಓ ಅಂತೇಳಿ ಪರಮಾತ್ಮಗ ತೋರಿಸ್ತದ.
ಹೌದು.
ಅವಾಗ ಪರಮಾತ್ಮ ಯಾಕೆ ತೋರಿಸ್ತದ ಅಂದ್ರ, ಪೈಲೆ ಪ್ರಥಮದಾಗ ಪರಮಾತ್ಮನ ಅದಕ್ಕೆ ಹಸ್ತಾಗ್ಯದ, ಅದಕ್ಕೆ ವರುವ ಆಗ್ಯದ, ಅದಕ್ಕೆ ಶಾಪ ಆಗ್ಯದ.
ಯಾಕೆ? ಹೌದಲ್ಲ?
ಅದಕ್ಕಾಗಿ ಈಗ ನೋಡ್ರಿ, ಈ ಇಸ್ಲಾಂ ಧರ್ಮದಾಗ ಏನ್ ಮಾಡ್ತಾರ, ಹೋಗಿ ಕೇಳಿದ ಅಜಾ ಕೊಡೋ ಸಂದರ್ಭದಾಗ ಏನ್ ಮಾಡ್ತಾರ, ಅಲ್ಲಾಹು ಅಕ್ಬರ್ ಅಂತೇಳಿ ಕೇಳಿದ ಅಜಾ ಕೊಟ್ರ ಅಂದಾಗ ನಾಯಿ ಮ್ಯಾಲ ಮೋತಿ ಮಾಡಿ ಓ ಅಂತ ಸೂರ್ ಹಿಡಿತದ.
ಏನ್ ಮಾಡ್ತಾರ? ಹಾ. ಹಾ. ಏನ್ ಮಾಡ್ತಾರೆ? ಅದೇ ಕೊಡ್ತಾರ. ಸೂರ್ ಹಚ್ಚಿ ಹೋದಿರ್ತದ ನಾಯಿ.
ಇದ್ರ ಯಾವಾರ ಹೆಂಗೈತೆ ಅಣ್ಣ, ಅದನ್ನ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿ ಇಸ್ಕೊಂತ ಅದು ಕೊಡಿ
ಆದಿಲ್ಲ. ಹ್ಮ್, ಹೋಗಿನಿ.
ನಡಿ.
ಪುರಾಣದಾಗ ಐತಿ.
ಹಾ.